ಡಿಸ್ಕಷನ್ ಆಗಿದೆ. There was a feeling that we should change this. ಅದಕ್ಕೆ ನಾವು ಎಲ್ಲ ಕಡೆಯಿಂದನೂ ತರಿಸ್ಕೊಂಡು let us see if at all if we take a decision to change, what would be the kind of
No, it's good idea. We should change. This will be.
ಅದು ಏನಾಗುತ್ತೆ ಸರ್, ಇದು ಹೆವಿ ಇರುತ್ತೆ ಸರ್, ಇದು ಲಗೇಜ್ ತರ ಆಗ್ಬಿಡ್ತದೆ.
ಇದು
ಅದೇ ತರ ಅದು ಕೂಡ ಸ್ವಲ್ಪ ಲಗೇಜ್ ಇರುತ್ತೆ ಸರ್.
ಮಳೆ ಬಂದರೆ it becomes very difficult sir.
ಮತ್ತೆ ಹೇಳಿ.
ವೆಟ್ ಆಗಿ.
ಆಗ್ಬಿಡ್ತದೆ, ಹೆವಿ ಆಗ್ಬಿಡುತ್ತೆ.
ಮತ್ತೆ ಎಲ್ಲೂ ಹೋಗುವಾಗ ಸರ್ ಇದು ಒಂಥರ ಲಗೇಜ್ ಆಗ್ಬಿಡ್ತದೆ. This becomes very handy. ಸ್ವಲ್ಪ ಸ್ವಲ್ಪ ಮಾಡಿದ್ರೆ.
What is your suggestion?
Sir, in fact ಅದು ಕೂಡ ಲಾ ಅಂಡ್ ಆರ್ಡರ್ ಅಲ್ಲಿ ಸರ್ ಡಿಫ್ರೆನ್ಸ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಲಾ ಅಂಡ್ ಆರ್ಡರ್ ಪಿಕಪ್ ಸರ್ ಬೀಳಲಿಕ್ಕೆ ಚಾನ್ಸ್ ಇರುತ್ತೆ ಸರ್. ಮತ್ತೆ ಎಲ್ಲ ಒಂದೇ ತರ ಕಾಣ್ತಾರೆ ಸರ್.
ಎಲ್ಲ ಮಾಡಿದಾರಲ್ರಿ ಅವರು, ಅಲ್ಲಿ ಯೂಸ್ ಮಾಡ್ತಾ ಇದ್ದಾರಲ್ಲ.
ಯೂಸ್ ಮಾಡ್ತಾ ಇದ್ದಾರೆ ಅದು ಬಹಳ ವರ್ಷದಿಂದ ಯೂಸ್ ಮಾಡ್ತಾರೆ.
ಮತ್ತೆ ಇದರಲ್ಲಿ ಏನ್ ಪ್ರಾಬ್ಲಮ್ ಇದೆ ಅದೇ ಪ್ರಾಬ್ಲಮ್ ಇದರಲ್ಲಿ ಕೂಡ ಬರುತ್ತೆ.
ಮತ್ತೆ ಅಲ್ಲಪ್ಪ, ಅಲ್ಲಿ ಯೂಸ್ ಮಾಡ್ತಾ ಇದ್ದಾರಲ್ಲ, ಯೂಸ್ ಅಲ್ಲಿ ಅವ್ರಿಗೆ ಆ ಡಿಫಿಕಲ್ಟಿ ಇದ್ರೆ why would they use it if they have such difficulties?
Otherwise, this kind of thing can be used, but again, ಇಲ್ಲಿ ಒಪ್ಪಬೇಕು ನಮ್ಮವರು.
ಈಗ ಇಲ್ಲಿ ನೋಡಿ, ಈ ಆಂಧ್ರದಲ್ಲಿ, Telangana, Tamil, Kerala,
This one or this one sir?
Even
even ಇದು
Tamil Nadu sir.
South Indian sir.
Tamil Nadu, they're all using the same. ಇದು ಅವರು ಯೂಸ್ ಮಾಡುವಾಗ ಅವ್ರಿಗೆ ಚೆನ್ನಾಗಿರುತ್ತೆ, ನಮ್ಗೆ ಚೆನ್ನಾಗಿರಲ್ವಾ?